ಚಿನ್ನದ ನಾಡಲ್ಲಿ ಸಕ್ಕರೆ ನಾಡಿನ ಹುಡುಗಿಯರ ಹವಾ. ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾದ ಮುಧೋಳ ಬಾಲಕಿಯರು. ಸಖತ್ತಾಗಿ ವಾರ್ಮ್ ಅಪ್ ಮಾಡೋ ದೃಶ್ಯ. ಜಂಪ್ ಮಾಡಿ ಬಾಲ್ ಎಸೆದ್ರೆ ಪಾಯಿಂಟ್ ಪಕ್ಕ. ಕಾಲಿಟ್ಟ ಕಡೆ ಟ್ರೋಫಿ ಬಾಚಿಕೊಳ್ಳೋದೇ ಇವರ ಟಾರ್ಗೆಟ್. ಹೋದಲ್ಲೆಲ್ಲ ಗೆಲುವು ಕಟ್ಟಿಟ್ಟ ಬುತ್ತಿ. ಇವರು ಮುಧೋಳ ತಾಲೂಕಿನ ಹೆಮ್ಮೆಯ ಹುಡುಗಿಯರು. ಹೌದು, ಶಿರೋಳ ಗ್ರಾಮದ Rameshanna Gadadannavar ಶಾಲೆಯ ವಿದ್ಯಾರ್ಥಿಗಳಿವರು. ಥ್ರೋಬಾಲ್ನಲ್ಲಿ ವಲಯ ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ತಮ್ಮ ಛಾಪು ಮೂಡಿಸಿದ್ದಾರೆ. ಇದೀಗ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ.
ಶ್ರೀ Rameshanna Gadadannavar ಪ್ರೌಢಶಾಲೆ ವತಿಯಿಂದ ನಾವು ಥ್ರೋಬಾಲ್ ಈ ಸಲ ಸ್ಟೇಟ್ಗೆ ಹೋಗಿದ್ವಿ. ಸ್ಟೇಟ್ನಲ್ಲಿ ನಾವು ಪ್ರಥಮ ಸ್ಥಾನವನ್ನು ಗಳಿಸೀವಿ. ಮತ್ತು ಮೊನ್ನೆ ಕೊಪ್ಪಳಕ್ಕೂ ಹೋಗಿದ್ವಿ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತ. ಅಲ್ಲಿ ಪಾಯಿಂಟಿಂದ ಮಾತ್ರ ಸೆಕೆಂಡ್ ಸ್ಥಾನವನ್ನು ಗಳಿಸಿದ್ವಿ. ಹೋದ ಸಲನೂ ಕೂಡ ಸ್ಟೇಟ್ ಲೆವೆಲಲ್ಲಿ ಹೋಗಿ ತೃತೀಯ ಸ್ಥಾನವನ್ನು ಪಡೆದಿದ್ವಿ. ಈ ಸಲ ನಾವು ಪ್ರೈಮರಿ ಮತ್ತು ಹೈಸ್ಕೂಲ್ ಎರಡು ಟೀಮ್ ಹೋಗಿದ್ವಿ. ಆದರೆ ಪ್ರೈಮರಿ ಟೀಮ್ ತರ್ಡ್ ಸ್ಥಾನವನ್ನು ಪಡ್ಕೊಳ್ತು, ನಾವು ಫಸ್ಟ್ ಸ್ಥಾನವನ್ನು ಪಡ್ಕೊಂಡ್ವಿ. ನಮ್ಮ ಪ್ರಾಕ್ಟೀಸ್ ನಾಲ್ಕೂವರೆಯಿಂದ ನಾಲ್ಕೂವರೆ ಸ್ಕೂಲ್ ಬಿಡ್ತಿತ್ತು. ನಾಲ್ಕೂವರೆಯಿಂದ ಎಂಟೂವರೆ ಮಟ್ಟ ಪ್ರಾಕ್ಟೀಸ್ ಮಾಡ್ತಿದ್ವಿ.
ಪಂದ್ಯಾವಳಿಯಲ್ಲಿ ನಾವು ಭಾಗವಹಿಸಿದ್ವಿ. ಅದರಲ್ಲಿ ನಾವು ಸ್ಟೇಟ್ ಗೆದ್ದು ನ್ಯಾಷನಲ್ಗೆ ಸೆಲೆಕ್ಟ್ ಆಗಿದ್ವಿ. ನಮ್ಮ ಸರ್ ನಮಗೆ ಭಾಳ ಪ್ರೋತ್ಸಾಹ ಕೊಟ್ಟರು. ನಾವು ನಾಲ್ಕೂವರೆಯಿಂದ ಎಂಟು ಎಂಟೂವರೆ ತನಕನೂ ಹಗಲು ಎನ್ನಲ ಎನ್ನದೆ ರಾತ್ರಿ ಎನ್ನದೆ ನಮಗೆ ಪ್ರಾಕ್ಟೀಸ್ ಮಾಡಿಸಿದ್ರು. ಅವ್ರು ಮಾಡ್ತಕ್ಕಂಥ ಪ್ರಯತ್ನ ಭಾಳ ಐತಿ. ನಾವು ಪ್ರಯತ್ನ ಮಾಡಿದ್ವಿ, ನಾವು ನ್ಯಾಷನಲ್ಗೆ ಆಯ್ಕೆ ಆಗಿದ್ವಿ.
ಪ್ರಾಥಮಿಕ ಶಾಲಾ ವಿದ್ಯಾರ್ಥಿನಿಯರು ಮೂರನೇ ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಂಡ್ರು. ಆದ್ರೆ ಹೈಸ್ಕೂಲ್ ಲೆವೆಲ್ ಬಾಲಕಿಯರು ಮಾತ್ರ ಪ್ರಥಮ ಸ್ಥಾನ ಪಡೆದು ಟ್ರೋಫಿಗೆ ಮುತ್ತಿಕ್ಕಿದ್ದಾರೆ. ದಿನವೂ ಸಂಜೆ ನಾಲ್ಕೂವರೆಯಿಂದ ರಾತ್ರಿ ಎಂಟೂವರೆ ತನಕ ಪ್ರಾಕ್ಟೀಸ್ ಮಾಡ್ತಿದ್ರಂತೆ.
ನಮ್ಮ ವಿದ್ಯಾರ್ಥಿಗಳ ಅಪ್ರತಿಮ ಸಾಧನೆನೇ ಅಂತ ಹೇಳ್ಬೋದು. ಈ ಒಂದು ಸಾಧನೆಗೆ ಮುಖ್ಯ ಕಾರಣ ನಮ್ಮ ಶಾಲಾ ಅಧ್ಯಕ್ಷರು, ಆಮೇಲೆ ನಮ್ಮ ಮುಗ್ಗರುಗಳು, ಆಮೇಲೆ ನಮ್ಮ ಸಹಪಾಠಿ ಶಿಕ್ಷಕರಿಂದ. ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ಶಾಲೆಯಲ್ಲಿ ದೈಹಿಕ ಶಿಕ್ಷಕರು ಇಲ್ಲದೇನೆ ಎಲ್ಲ ವಿಷಯವಾರು ಶಿಕ್ಷಕರೇ ಕೂಡ್ಕೊಂಡು ಈ ಒಂದು ಅದ್ಭುತ ಸಾಧನೆಗೆ ತುಂಬ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಶಾಲಾ ವಿದ್ಯಾರ್ಥಿನಿಯರು ಕೂಡ ಅಷ್ಟೇ, ಯಾಕಂದರೆ ರಾತ್ರಿ ಎಂಟೂವರೆ ಗಂಟೆವರೆಗೂ ಒಂದು ಕಷ್ಟಪಟ್ಟು ಪ್ರಾಕ್ಟೀಸನ್ನು ಮಾಡಿ ಆ ಒಂದು ತಂತ್ರಗಳನ್ನು ರಾಜ್ಯ ಮಟ್ಟದಲ್ಲಿ ತೋರಿಸಿ ರಾಷ್ಟ್ರ ಮಟ್ಟಕ್ಕೆ ಸೆಲೆಕ್ಷನ್ ಆಗಿದ್ದಾರೆ ಅಂತಂದರೆ ಇದು ಒಂದು ಅದ್ಭುತ ಸಾಧನೆ ಅಂತ ಹೇಳ್ಬೋದು.
ರಾಜ್ಯ ಮಟ್ಟದ ಥ್ರೋಬಾಲ್ ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನವನ್ನು ಗಿಟ್ಟಿಸಿದೆ. ಅದಕ್ಕಾಗಿ ಈ ಒಂದು ಸಾಧನೆ ಮಾಡೋದಕ್ಕೆ ಎಲ್ಲ ವಿದ್ಯಾರ್ಥಿಗಳ ಒಂದು ಸತತವಾದಂತಹ ಪ್ರಯತ್ನ ಮತ್ತು ಶಿಕ್ಷಕರ ಒಂದು ನಿರಂತರವಾದಂತಹ ಒಂದು ತರಬೇತಿ ಮತ್ತು ಪಾಲಕರ ಒಂದು ಸಹಕಾರದೊಂದಿಗೆ ಈ ಜಯ ನಮ್ಮದಾಗೈತೆ ಅಂತೇಳಿ ಹೇಳಿಕ್ ಬಯಸ್ತಾ ಇದ್ದೀನಿ. ಈ ನಮ್ಮ ಮುದ್ದು ವಿದ್ಯಾರ್ಥಿಗಳಿಗೆ ರಾಜ್ಯದ ಪರವಾಗಿ ಮುದ್ದು ರಾಜ್ಯದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇನ್ನು ನಾಲ್ಕನೇ ಬಾರಿ ರಾಜ್ಯ ಮಟ್ಟದಲ್ಲಿ ಆಡುವುದರ ಮೂಲಕ ಇತಿಹಾಸ ನಿರ್ಮಿಸಿದ್ದಾರೆ. ಅಲ್ಲದೆ ಕಳೆದ ಬಾರಿ ಮೂರನೇ ಸ್ಥಾನ ಪಡೆದಿದ್ರಂತೆ. ಈ ಬಾರಿ
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that, spitting slow, spitting fast. I could roast, I could gas, think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious, mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah. Now that I've been put through hell, I never got anyone's help. I had to do it all myself. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement.
ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A one family restaurant and lodge. ನೋಡಿದರೆ ಸಾಕು ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು.
ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. ಎ ಒನ್ ಲಾಡ್ಜಿಂಗ್ ನಲ್ಲಿ T V, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A one family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.